ಇಲ್ಲ, ಮುಂದಿನ ಬೆಳವಣಿಗೆಗಳು ಯಾವ ರೀತಿ ಇರಬೇಕು, ಹೈಕಮಾಂಡ್ನವರು ಕೆಲವು ವಿಷಯಗಳನ್ನ ಹೇಳಿದ್ದಾರೆ. ಅದರಿಂದ ನೀವೆಲ್ಲ ಆ ದೃಷ್ಟಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದೀನಿ ಅಷ್ಟೇ, ಬೇರೆ ಬೇರೆ ಏನೂ ಇಲ್ಲ.
ಸ್ವಲ್ಪ ಲೋಗೋ ಡೌನ್ ಮಾಡಿ.
ಮುಂದೆ ರಾಷ್ಟ್ರಪತಿ ಚಲೋ ಏನಾದ್ರು ರಾಷ್ಟ್ರಪತಿ ಭೇಟಿ,
ಇಲ್ಲ, ಅದನ್ನು ನಾವು ಇಲ್ಲಿನ ಬೆಳವಣಿಗೆಗಳು ಏನಾಗುತ್ತೆ, ಈಗ ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಡುತ್ತೆ, ಆಮೇಲಿಂದ ಅದರ ಫಾಲೋಔಟ್ ಏನಾಗ್ತದೆ, ಅವೆಲ್ಲ ನೋಡ್ಕೊಂಡು ಆಮೇಲೆ ತೀರ್ಮಾನ ಮಾಡೋದು ಅಂತೇಳಿ ಚರ್ಚೆ ಮಾಡಿದ್ದೀವಿ. ಆ ಸಂದರ್ಭ ಬಂದಾಗ ಎಲ್ಲರೂ ಡೆಲ್ಲಿಗೆ ಹೋಗಿ ರಾಷ್ಟ್ರಪತಿಗಳನ್ನ ಭೇಟಿ ಮಾಡ್ತೀವಿ.
ಸರ್, ನೆನ್ನೆ ಪುಣ್ಣ ಅವರು ವರದಿ ಕೊಟ್ಟಿದ್ದಾರೆ.
ಪುನಃ ಅವರ ವರದಿ ಸಂಬಂಧಪಟ್ಟಂತೆ ಸರ್ ಏನಾದ್ರು ಕ್ರಮ ಇದೆಯಾ ಸರ್?
ಇಲ್ಲ, ನನಗೆ ಗೊತ್ತಿಲ್ಲ, ನಾನು ಇರಲಿಲ್ಲ ಅವರು ವರದಿಯನ್ನು ಕೊಟ್ಟಾಗ.
ಮಧ್ಯಂತರ ವರದಿ
ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಅದು ನೋಡಿಕೊಂಡು ಆಮೇಲೆ ಏನು ತೀರ್ಮಾನ ಮಾಡಬೇಕು, ಅವ್ರ ರೆಕಮೆಂಡೇಶನ್ಸ್ ಏನು ಬಂದಿದೆ ಅದ್ರ ಬಗ್ಗೆ ಏನು ತೀರ್ಮಾನ ಮಾಡಬೇಕು ಅನ್ನೋದನ್ನು ಮಾಡ್ತೀವಿ.
ಸರ್,
ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ, ಅವ್ರ ಮಧ್ಯಂತರ ವರದಿ ಏನಾದ್ರು ತಗೊಳ್ಳಿ, ಏನಾದ್ರು
ಈಗ ಮಧ್ಯಂತರ ವರದಿಯನ್ನು ಬಹಿರಂಗ ಮಾಡುವಂಥದ್ದು
ಮುಂದಕ್ಕೆ ಹೋಗ್ಬೇಡಿ, ಹಿಂದಕ್ಕೆ ಬನ್ನಿ, ಕೇಬಲ್ ಬರುತ್ತೆ.
ಕ್ರಮ ತಗೊಳ್ಳಿ, ಏನಾದ್ರು ತನಿಖೆ ಮಾಡಲಿ.
ಹಾಂ, ಮುಂದಕ್ಕೆ ಬಂದು ಮಾಡ್ಕೊಳ್ಳಿ.
ಅಲ್ಲ, ನಾವು ಈ ಕಮಿಷನ್ಗಳನ್ನ ಮಾಡೋ ಉದ್ದೇಶ ಏನು? ಫ್ಯಾಕ್ಟ್ ಫೈಂಡಿಂಗ್. ಅವರು ಸತ್ಯಾಸತ್ಯತೆಗಳನ್ನು ಯಾವುದೇ ಒಂದು ವಿಚಾರದಲ್ಲಿ ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ನಾವು ಕಮಿಷನ್ಗಳು ಮಾಡ್ತೀವಿ. ಕಮಿಷನ್ ವರದಿಗಳು ಬಂದಾದ್ಮೇಲೆ ಅದಕ್ಕೆ ಕ್ರಮ ಆಗಲೇಬೇಕಲ್ವ? ಇಲ್ಲಾಂದರೆ ಯಾಕೆ ಕಮಿಷನ್ ಮಾಡಬೇಕು? ನೀವು ಸಂಪೂರ್ಣವಾಗಿ ಕ್ರಮ ತಗೊಳ್ತೀರಾ, ಇಲ್ಲ ಅದನ್ನು ಕೆಲವೆಲ್ಲ ಎಕ್ಸಾನರೇಟ್ ಮಾಡಿಬಿಡ್ತಾರೆ, ಕೈ ಬಿಟ್ಬಿಡ್ತಾರೆ. ಆದರೆ ಕೆಲವಾದರೂ ಕೂಡ ಮೂಲವಾಗಿ ಕ್ರಮ ತಗೋಬೇಕಾಗುತ್ತೆ. ಅದನ್ನು ಏನು ವರದಿ ಬಂದಿದೆ ನೋಡಿಕೊಂಡು ಕ್ರಮ ಮಾಡ್ತೀವಿ.
ಸರ್, ರಾಜ್ಯಪಾಲರು ಯಾವುದೂ ಪ್ರಾಸಿಕ್ಯೂಷನ್ ಬಾಕಿ ಇಲ್ಲ ಅಂತ ಹೇಳ್ತಾರೆ, ಕೋರ್ಟಲ್ಲೂ ಅದನ್ನೇ ಹೇಳ್ತಾ ಇದ್ದಾರೆ.
ಎರಡು ಪ್ರಕರಣಗಳಿವೆ, ಅದು ಕೂಡ.
ಇವು 4 ಪ್ರಕರಣ, 4 ಮುಖಂಡರ ಮೇಲೆ ಇದೆ ಅಂತೀರಾ? ಯಾರು ನಿಜ ಹೇಳ್ತಿರೋದು, ಯಾರು ಸುಳ್ಳು ಹೇಳ್ತಿರೋದು ಅಂತ?
ಇಲ್ಲ, ನಮ್ಮ ದೃಷ್ಟಿಕೋನನೇ ಬೇರೆ. ಗವರ್ನರ್ ಹೇಳೋದು ಅವರಿಗೆ ಫೈಲ್ ಹೋದ ಮೇಲೆ ಅದಕ್ಕೆ ಅವರು ನಾವು ಲೋಕಾಯುಕ್ತಕ್ಕೆ ಕ್ಲಾರಿಫಿಕೇಶನ್ ಕೇಳಿ ವಾಪಸ್ ಕಳಿಸಿದ್ದೀನಿ ಅಂತ ಹೇಳ್ತಾರೆ. ಅಂದಮೇಲೆ ಕ್ಲಾರಿಫಿಕೇಶನ್ನು ವಾಪಸ್ ಬರೋವರೆಗೂ ಆ ಇಶ್ಯೂ ಏನೋ ರಿಜೆಕ್ಟ್ ಆಗೋದಾಗಲಿ ಅಥವಾ ಬಿದ್ದೋಗೋದಾಗಲಿ ಆಗಿಲ್ಲ ಅಲ್ವಾ?
ಅಲ್ಲಿ ಗವರ್ನರ್ ಮುಂದೆ ಇದ್ದಂಗೆ.
ಗೌರ್ಮೆಂಟ್ ಮುದ್ದೆ ಇದ್ದಂಗೆ ಅಲ್ವಾ ಅದು ಅರ್ಥ?
ಹ್ಮ್
ಅದನ್ನು ನಾವು ಅರ್ಥೈಸ್ಕೊಳ್ಳೋದು ಆ ರೀತಿ ಅರ್ಥೈಸ್ಕೊಂಡಿದ್ದೀವಿ. ಅವರು ನನ್ನ ಹತ್ರ ಇಲ್ಲ, ನಾನು ಕಳಿಸ್ಬಿಟ್ಟಿದ್ದೀನಿ ಅಂತ, ನನ್ನ ಹತ್ರ ಇಲ್ಲ, ಏನೂ ಇಲ್ಲ ಅನ್ನೋ ಥರ ಅವ್ರು ಹೇಳಿದ್ದಾರೆ. ನೆನ್ನೆ ಅದೇ ಹೇಳಿದರು, ನಾವು ಹೋದಾಗ ಅದನ್ನೇ ಹೇಳಿದರು. ಈಗ ಒಂದು ಫೈಲ್ ನನ್ನ ಹತ್ರ ಇದೆ ಅಂತ ಹೇಳಿದರು. ಅದು ಯಾರ ಫೈಲು?
ಹ್ಮ್
ಕುಮಾರಸ್ವಾಮಿಯವರ ಫೈಲು ಅಂತ ಹೇಳಿದ್ರು. ಆನಂತರ ಅವರು ನಮಗೆಲ್ಲ ಗೊತ್ತಾಯ್ತು. ಈಗ ಅದಕ್ಕಾದರೂ ಆ್ಯಕ್ಷನ್ ಮಾಡಬೇಕಲ್ಲ, ಅದಕ್ಕೇನು ಕ್ಲಾರಿಫಿಕೇಶನ್ ಇಲ್ಲ. ಅದಕ್ಕೆ ಸ್ಪಷ್ಟವಾಗಿ ಅವ್ರೇನು ಕ್ರಮ ತಗೊಂಡಿದ್ರು ಮತ್ತು ಅದು ಕಾನೂನಿನ ರೀತಿ ಇದೆಯಾ, ಕಾನೂನು ಬಾಹಿರವಾಗಿದೆಯಾ, ಅದೆಲ್ಲ ಈಗಾಗಲೇ ಅಲ್ಲಿ ತಿಳಿಸಿದ್ದಾರೆ. ಅದ್ರ ಮೇಲೆ ಅವರು ಕ್ರಮ ತಗೊಳ್ಬೇಕು. ಇನ್ನು ಮೂರು ಏನು ವಾಪಸ್ ಕಳಿಸಿದ್ದೀನಿ ನಾನು ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ಲೋಕಾಯುಕ್ತದವರು ಕಳಿಸ್ತಾರೆ, ಕ್ಲಾರಿಫಿಕೇಶನ್ ಕಳಿಸ್ತಾರೆ. ಕಳಿಸಿದ ಮೇಲಾದರೂ ತಗೋಬೇಕಲ್ಲ.
ಅಷ್ಟೇ ನಮ್ಮ ವಾದ ಅಷ್ಟೇ.
ಈಗ ಸದ್ಯಕ್ಕೆ ಅವ್ರ ಹತ್ರ ಏನು ಚಾಲು.
ನೀವು ಸೆಲೆಕ್ಟಿವ್ ಆಗಿ ಇಷ್ಟು ತರಾತುರಿಯಾಗಿ ಕುಮಾರಸ್ವಾಮಿ ಬಗ್ಗೆ ಅಥವಾ ಇನ್ನೊಬ್ಬರ ಬಗ್ಗೆ ಅವ್ರ ಬಗ್ಗೆ ಎಲ್ಲ ತರಾತುರಿಯಾಗಿ ಯಾಕೆ ತಗೊಳ್ಳಿಲ್ಲ, ನಮ್ದನ್ನೇ ಮಾತ್ರ ಯಾಕೆ ತಗೊಂಡ್ರಿ ಅಂತ ಅನ್ನುವಂಥ ವಾದ ಅಷ್ಟೇ, ಬೇರೆ
ಈಗ ಲೋಕಾಯುಕ್ತದಿಂದ ಮತ್ತೆ ಅಲ್ಲಿ ಹೋಗುವ ಸಾಧ್ಯತೆ ಇದೆ ಸರ್. ಮೂರು
ಕಳಿಸ್ತಾರೆ, ಕ್ಲಾರಿಫಿಕೇಶನ್ ಕಳಿಸ್ಲೇಬೇಕಲ್ಲ ಅವರು. ಗವರ್ನರ್ ಆಫೀಸಿಂದ ಕ್ಲಾರಿಫಿಕೇಶನ್ ಬಂದಿದೆ ಅಂದರೆ ಅವ್ರು ಸುಮ್ಮನೆ ಇಟ್ಕೊಂಡು ಅದನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ತಿರಸ್ಕಾರ ಮಾಡೋದು ಬಿಡೋದು ಗವರ್ನರಿಗೆ ಬಿಟ್ಟಿದ್ದು, ಆದರೆ ಅವರು ಕಳ್ಸೋದು ಕಳಿಸ್ಬೇಕಲ್ಲ, ಕಳಿಸ್ತಾರೆ.
MB. ಪಾಟೀಲ್ ಅವರು ಮತ್ತೆ ಪ್ರಿಯಾಂಕ್ ಖರ್ಗೆ ಅವರದ್ದು KIADB CN ಯೋಜನೆ ಪ್ರಸ್ತಾಪ ಆಯ್ತಾ ಸರ್?
ಇಲ್ಲ, ಅದ್ರದ್ದೇನು ನಮ್ಮ ಚರ್ಚೆಯಲ್ಲಿ ರಾತ್ರಿ ಅದ್ರ ಬಗ್ಗೆ ಏನು ಪ್ರಸ್ತಾಪ ಇಲ್ಲ.
ಖರ್ಗೆ ಅವರು ಹೇಳಿದ್ರು, ಇವರು ರಾಜ್ಯಪಾಲರು ಹೇಳಿದ್ರ ಸರ್ ಅದು ಎರಡು ಇದೆ.
ಅವರೇನು ಹೇಳಿಲ್ಲ, ಅವರು ಹೇಳಿಲ್ಲ, ನಾವು ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ.
ಸರಿ
ಈಗ ರಾಷ್ಟ್ರಪತಿ ಚಲೋ ಇನ್ನೂ ಡಿಸೈಡ್ ಆಗಿಲ್ಲ.
ಇನ್ನೂ ಇಲ್ಲ, ಏನು
ಸರ್, ವಿಶೇಷ ಅಧಿವೇಶನ ಕರೆಯೋದ್ರ ಬಗ್ಗೆ ಏನಾದರೂ ಪ್ರಸ್ತಾಪ ಆಗ್ತಿದೆಯಾ ಸರ್ ಸರ್ಕಾರದಲ್ಲಿ?
ಇಲ್ಲ, ಅದ್ರ ಬಗ್ಗೆನೂ ನಾವೇನು ಚರ್ಚೆ ಮಾಡೋದು
ಎಲ್ಲ ಮುಖ್ಯಮಂತ್ರಿ ಆತಂಕದಲ್ಲಿದ್ದಾರೆ ಅನ್ನುವಂಥ ಚರ್ಚೆ ಇದೆ ಸರ್.
ಏನಕ್ಕೆ ಆತಂಕ? ಅವರು ಭಾಳ ಕ್ಲಿಯರ್ ಆಗಿದ್ದಾರೆ in his mind and body, very clear is. ಇದರಲ್ಲಿ ನಂದೇನು ತಪ್ಪಿಲ್ಲಪ್ಪ, ಇದರಲ್ಲಿ ನಾನು ಯಾವುದೇ ರೀತಿಯಲ್ಲಿ ನನ್ನ ಅಧಿಕಾರವನ್ನು ದುರುಪಯೋಗ ಮಾಡಿಲ್ಲ ಅನ್ನೋದು ಸ್ಪಷ್ಟವಾಗಿ ಅವರ ತಲೆಯಲ್ಲಿದೆ. ಮತ್ತು ಅದನ್ನೇ ಅವರು ಎಲ್ಲರಿಗೂ ಹೇಳ್ತಾ ಇರೋದು, ನಾನೇನು ತಪ್ಪು ಮಾಡಿಲ್ಲ ಅಥವಾ ನಾನು ಯಾವುದೇ ಕಾನೂನು ಬಾಹಿರವಾದಂಥ ಕೆಲಸ ಮಾಡಲಿಲ್ಲ, ನನ್ನ ಅಧಿಕಾರವನ್ನು ಕೂಡ ನಾನು ದುರುಪಯೋಗ ಮಾಡಿಕೊಂಡಿಲ್ಲ. ಅಪೋಸಿಷನ್ ಲೀಡರ್ ಆಗಿದ್ದೆ, ಆನಂತರ ಮುಖ್ಯಮಂತ್ರಿ ಆಗಿದ್ದೆ, ಯಾವತ್ತೂ ನಾನು ದುರುಪಯೋಗ ಮಾಡಿಕೊಂಡಿಲ್ಲ ಅನ್ನೋದನ್ನು ಅವರು ಪದೇ ಪದೇ ರೀಟ್ರೇಟ್ ಮಾಡ್ತಾನೆ ಇದ್ದಾರೆ.
ಸರ್,
5ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆಯಲ್ಲ ಸರ್, ಈ ಕುನ್ಹಾ ಅವರ ವರದಿ ಬಗ್ಗೆ ಏನಾದರೂ ಚರ್ಚೆ ಮಾಡಿ?
ಗೊತ್ತಿಲ್ಲ, ಏನಾದರೂ ಅದು ಇಟ್ಟರೆ, ವರದಿ ಇಟ್ಟರೆ ಚರ್ಚೆ ಮಾಡ್ತೀವಿ. ಸಬ್ಜೆಕ್ಟನ್ನು ತೀರ್ಮಾನ ಮಾಡೋರು ಮುಖ್ಯಮಂತ್ರಿಗಳು.
ಕೆಂಪಯ್ಯ ವರದಿ ಕೂಡ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಆಗ್ರಹ ಮಾಡಿದ್ದಾರೆ. ಈಗ ಮತ್ತೆ ರಾಜ್ಯಪಾಲರನ್ನು ಕೂಡ ಭೇಟಿ ಆಗುವಂತ ಸಾಧ್ಯತೆಗಳಿದೆ ಸರ್, ಮತ್ತೆ ಭೇಟಿ
ಕೆಂಪನಾಯಕ್ ರೀಡು ಕೇಸ್.
Read
ಆಗ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ.
ಮಾಡಲಿ ನೋಡಿ, ಅವರು ಆ್ಯಸ್ ಅಪೋಸಿಷನ್ ಅವ್ರೇನು ಮಾಡಬೇಕು ಮಾಡ್ತಾರೆ, ನಾವು ಆ್ಯಸ್ ರೂಲಿಂಗ್ ಪಾರ್ಟಿ ನಾವೇನು ಮಾಡಬೇಕು ಅನ್ನೋದನ್ನು ನಾವು ಮಾಡ್ತೀವಿ.
ಅಂದ್ರೆ ವರದಿ ಬಂದಿದೆ ಸರ್ಕಾರದ ಮುಂದಿದೆ, ಅಂದ್ರೆ ವರದಿ ಬಹಿರಂಗ ಆಗೋದು ಪಬ್ಲಿಕ್ ಡೊಮೈನ್ಗೆ.
ಎರಡೂ ಕೂಡ ರಾಜ್ಯದ ಹಿತ ಇರಬೇಕು ಅನ್ನೋದಷ್ಟೇ. ರಾಜ್ಯದ ಹಿತವನ್ನು ಕಾಪಾಡೋದಕ್ಕೆ ಅವರು ಅದಕ್ಕೆ ಮಾಡ್ತಾರೆ, ನಾವು ಅದಕ್ಕೆ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬೇರೆ ಬೇರೆ ದಾರಿಗಳಷ್ಟೇ.
Thank you sir.
Thank you.